ಅಲ್ಲ ಮಾಸ್ಟರ್, ಅಪ್ಪ ಅಮ್ಮಂದಿರು ಮಕ್ಳಿಗೆ ಹೇಳ್ಕೊಡಲ್ಲ ಕದಿಬೇಕು, ಅಲ್ಲಿ ಕಳ್ತನ ಮಾಡ್ಬೇಕಂತ. ಆದ್ರೆ ಮಕ್ಳಿಗೆ ಈ ಯೋಚನೆ ಎಲ್ಲಿಂದ ಬರುತ್ತೆ? ಯಾಕೆ ಮಕ್ಳು ಕಳ್ತನ ಮಾಡ್ತಾರೆ?
ಅಪ್ಪಮ್ಮ ಹೇಳ್ಕೊಡಲ್ಲ ಅನ್ನೋದು ಒಂದ್ ಕಡೆ ತಗೋಬಹುದು, ಒಂದು eighty percent. But twenty percent ಇದಾರೆ ಅಪ್ಪಮ್ಮ ಹೇಳ್ಕೊಡೋ ಕದಿಯೋದಿಕ್ಕೆ. ಓಕೆ, ಹೆಂಗ್ ಕದಿಬೇಕು, ಯಾವ್ದನ್ ಕದಿಬೇಕು, ಅದು ಬೇರೆ ಕಡೆ ತುಂಬಾ ಕಡೆ ಇದೆ ಹತ್ರ. ಅದು ಸುಳ್ಳು ಹೇಳೋದಕ್ಕೆ, ಪ್ಲಸ್ ಗಂಡನ್ ಪ್ಯಾಕೆಟ್ ಇಂದ ಎಂತಿ ದುಡ್ಡು ತಗೊಳ್ಳೋದು, ಇದನ್ನ ಮಕ್ಳು ನೋಡಿ ಕಲಿತಾರೆ. ಆಮೇಲೆ ಎಂತಿ ಗೊತ್ತಿಲ್ಲದೆ ಗಂಡ ಹೊರಗಡೆ ಏನಾದ್ರು ತಗೊಂಡೋಗಿ ಕಾಸು ಗೀಸು ಇಟ್ಕೊಳ್ಳೋದು, ಸಪ್ಟಾಗಿ ಸೇಫ್ಟಾಗಿ ಇಟ್ಕೊಳ್ಳೋದು, ಇದನ್ನ ನೋಡಿ ಮಕ್ಳು ಕಲಿತಾರೆ. ಇದು ಒಂದು ಇಪ್ಪತ್ತ್ ಮೂವತ್ತು ಪರ್ಸೆಂಟ್ ಇದೆ. ಇದು ಬಿಟ್ಟು ತುಂಬಾ ಒಳ್ಳೆ ತಂದೆ ತಾಯಿ ತಂದೆಯರು ಹೇಳ್ಕೊಡಲ್ಲ, ಅವ್ರು ಮಾಡೋದು ಇಲ್ಲ, ಅಷ್ಟು ಒಳ್ಳೆಯವರು. ಆದ್ರೂ ಮಕ್ಳು ಎಲ್ಲಿಂದ ಕಲಿತಾರೆ? From society, from society.
Society.
Second is from media. Media ಭಯಂಕರ ಕೆಲಸ ಮಾಡ್ತಿದೆ ಇವಾಗ. ಮೊನ್ನೆ ಯಾವ್ದೋ ಒಂದು ವಿಡಿಯೋ ಬಂದಿತ್ತು, ಆ ವಿಡಿಯೋದಲ್ಲಿ ಹೆಂಗೆ ಈ ಡ್ರಗ್ಸ್ ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಟ್ರಾನ್ಸ್ಪೋರ್ಟ್ ಮಾಡೋದು ಅನ್ನೋದನ್ನ ನಾನು ಇವಾಗ ಹೇಳಲ್ಲ. ಇವಾಗ ಅದ್ ನಾನ್ ಹೇಳಿದ್ರೆ ಇವಾಗ ನಾನು ಆ ಮೀಡಿಯಾ ತರನೇ ಆಗ್ಬಿಡ್ತೀನಿ, ಹೇಳ್ಕೊಟ್ಟಂಗೆ ಆಗತ್ತೆ. ಸೊ ಅವನು ಅದನ್ನ ಸ್ಕ್ರಿಪ್ಟ್ ಮಾಡಿ ತೋರಿಸ್ತಾನೆ ಹೆಂಗೆ ಕದಿಯೋದು ಅಂತ. ಕೆಳಗಡೆ ಒಬ್ಬ ಕಮೆಂಟ್ ಹಾಕಿದ್ದಾನೆ ಸೂಪರ್ ಆಗಿ, ಅಂದ್ರೆ ಸರ್ ಇದು ಮಾಡ್ತಾರಲ್ಲ ಇದುವರೆಗೂ ಅವ್ರಿಗೆ ಹೊಸ ದಾರಿ ಹೇಳ್ಕೊಟ್ಟಿದ್ದೀರಾ ಸರ್ ನೀವು. ಇವಾಗ ಈ ಡ್ರಗ್ಸ್ ನ ಬೇರೆ ದಾರಿಯಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ತಿರೋರು ಇದನ್ನ ನೋಡಿದಾಗ ಈ ದಾರಿಯಲ್ಲಿ ಇವಾಗ ಟ್ರಾನ್ಸ್ಪೋರ್ಟ್ ಮಾಡಕ್ ಶುರು ಮಾಡ್ತಾರೆ. ಸೊ ಮಕ್ಕಳು ಇವಾಗ ಕಲಿಯೋದಿಕ್ಕೆ ಜಾಗ ಜಾಸ್ತಿ ಬಂದು ಸೋಷಿಯಲ್ ಮೀಡಿಯಾ ಬಂದ್ಬಿಡ್ತು, ಮೀಡಿಯಾ ಇದೆ, ಹೊರಗಡೆ ಸೊಸೈಟಿ ಇದೆ, ರಾಂಗ್ ಪ್ಲೇಸಸ್ ಇದೆ, ಇದೆಲ್ಲ. ಬಟ್ ಇದರಿಂದೆಲ್ಲ ಕಣ್ಣನ್ನ ನೀವು ತಪ್ಪಿಸ್ಬೇಕಂದ್ರೆ ಮಕ್ಕಳನ್ನ ಇನ್ಸ್ಟೆಡ್ ಆಫ್ ಟೆಲ್ಲಿಂಗ್ ಮಕ್ಕಳಿಗೆ ಹೋಗ್ಬಿಟ್ಟು ಇದನ್ ಮಾಡಬೇಡ ಅದನ್ ಮಾಡಬೇಡ ಅಂತ ಹೇಳೋದಕ್ಕಿಂತ ನನ್ನ ರಿಕ್ವೆಸ್ಟ್ ಏನಂದ್ರೆ, ಮಕ್ಳಿಗೆ ಇನ್ಮೇಲೆ ಸ್ಕೂಲ್ ಬಿಟ್ಟು ಸ್ಪೋರ್ಟ್ಸ್ ಆಕ್ಟಿವಿಟಿ ಕಂಪಲ್ಸರಿ ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಇರ್ಬೇಕು. ಬೆಳಗ್ಗೆ ಟೈಕೊಂಡೋ ಕಲ್ಸಿದ್ರೆ ಸಾಯಂಕಾಲ ಫುಟ್ಬಾಲ್ ಕಲಿಸಿ, ಮಿಸ್ ಮಾಡಬೇಡಿ. Because they will be physically and mentally strong. ಎರಡು ಮಾನಸಿಕವಾಗಿಯೂ ಸ್ಟ್ರಾಂಗ್ ಆಗಿರ್ತಾರೆ, ದೇಹದಲ್ಲೂ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ. ಇದನ್ ಮಾಡಿದ್ರೆ ಮೀಡಿಯಾನ ನೋಡೋದು, ಸೋಷಿಯಲ್ ಮೀಡಿಯಾನ ನೋಡೋದು ಸ್ವಲ್ಪ ತಪ್ಪುತ್ತೆ. ಅವಾಗ ಈ ಕದಿಯೋ ಅಭ್ಯಾಸ, ಸುಳ್ಳು ಹೇಳೋ ಅಭ್ಯಾಸ ಅವ್ರನ್ನ ಅನ್ಕೊಳ್ಳಲ್ಲ.